ಹಾಯ್, ಹಲೋ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಈವನ್ ದೊಡ್ಡವರು ಸಹ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ. ಆದರೆ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗುವುದು ಸ್ಪೆಷಲ್ ಆಗಿ ಮೊಬೈಲ್ ಗೇಮ್ಗಳಿಗಾಗಿದೆ. ಮೊಬೈಲ್ನಲ್ಲಿರುವಂತಹ ಹಲವಾರು ಗೇಮ್ಗಳಲ್ಲಿ ಈಗ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ. ಅದರಲ್ಲಿ ಕೆಲವೊಂದು ಗೇಮ್ಗಳು ಮಕ್ಕಳ ಸೈಕಾಲಜಿಗೆ ಎಫೆಕ್ಟ್ ಮಾಡ್ತಾ ಇದೆ. ಎಸ್ಪೆಷಲಿ ಆಗಿ ಹೇಳಬೇಕಾದ್ರೆ Free Fire, PUBG ಇಂತಹ ಹಲವಾರು ಯುದ್ಧದ ರೀತಿಯ ಗೇಮ್ಗಳು, ಸರ್ವೈವ್ ಆಗುವಂತಹ ಒಂದು ಗೇಮ್ಗಳಾಗಿದೆ. ಅಥವಾ ಇನ್ನೊಬ್ಬನಿಗೆ ಶೂಟ್ ಮಾಡುವುದು, ಒಡೆಯುವುದು, ಬಡಿಯುವುದು, ಈ ರೀತಿಯಲ್ಲಿ ಸರ್ವೈವ್ ಆಗ್ತಾ ಹೋಗುವಂತಹ ಗೇಮ್ಗಳು. ಇಂತಹ ಗೇಮ್ಗಳು ಮಕ್ಕಳ ಮನಸ್ಸಿನ ಮೇಲೆ ತುಂಬಾ ದುಷ್ಪರಿಣಾಮ ಬೀರ್ತದೆ. ಈ ರೀತಿಯ PUBG ಅಥವಾ ಫ್ರೀ ಫೈರ್ನಂತಹ ಆಟಗಳನ್ನು ಮಕ್ಕಳು ಆಡ್ತಾ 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 ಕೊನೆಯಲ್ಲಿ ಇವರಿಗೆ ಈ ಗೇಮ್ಗಳು ಸಬ್ ಕಾನ್ಶಿಯಸ್ ಮೈಂಡಿನ ಒಳಗಡೆ ಹೋಗಿ ಇವರು ರಿಯಾಲಿಟಿಯಲ್ಲಿಯೂ ಈ ರೀತಿಯಲ್ಲಿ ವರ್ತಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಇದರಿಂದಾಗಿ ಮಕ್ಕಳ ಬಿಹೇವಿಯರ್ ನೆಗೆಟಿವ್ ಪ್ಯಾಟರ್ನ್ಸ್ಗೆ ಹೋಗ್ತದೆ. ಮಕ್ಕಳ ಈ ಒಂದು ಪ್ಯಾಟರ್ನ್ಸ್ಗಳು ತಂದೆ ತಾಯಿಯಲ್ಲಿ ಕೋಪಗೊಳ್ಳುವಂತೆ ಮಾಡಿಸ್ತದೆ. ಅದೇ ರೀತಿಯಲ್ಲಿ ಇವರು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ಗಳಲ್ಲಿ ಭಾಗಿಯಾಗಲು ಕಾರಣ ಆಗ್ತದೆ. ಒಡೆಯುವುದು, ಬಡಿಯುವುದು, ಶೂಟ್ ಬಿಡುವುದು ಇಂತಹ ಆಟಗಳು ಮಕ್ಕಳು ಆಡ್ತಾ ಇದ್ದರೆ ಖಂಡಿತವಾಗಿಯೂ ಮಕ್ಕಳ ಬಿಹೇವಿಯರ್ ಚೇಂಜ್ ಆಗ್ತದೆ. ತದನಂತರ ನಾವು ಮಕ್ಕಳು ನಮ್ಮ ಮಾತನ್ನು ಕೇಳುವುದಿಲ್ಲ, ನಾವು ಹೇಳಿದ ಹಾಗೆ ಕೇಳುವುದಿಲ್ಲ, ಅಥವಾ ಸ್ಕೂಲಲ್ಲಿ ತುಂಬಾ ಗಲಾಟೆ ಮಾಡ್ತಾನೆ, ಅಥವಾ ಇನ್ನೊಬ್ಬ ಫ್ರೆಂಡಿಗೆನೆ ಯಾವಾಗಲೂ ನೋಡಿದ್ರೆ ಹೊಡಿತಾ ಇರ್ತಾನೆ, ಕ್ಲಾಸ್ಮೇಟ್ಸ್ಗೆ ಹೊಡಿತಾ ಇರ್ತಾನೆ. ಮತ್ತೆ ಮಕ್ಕಳು ಕೆಲವೊಬ್ಬರು ADHD, attention deficit hyper ಆಕ್ಟಿವ್ಗೆ convert ಆಗ್ತಾರೆ. ಅದೇ ರೀತಿಯಲ್ಲಿ ಆಟಿಸಂನಂತಹ ಸಿಂಪ್ಟಮ್ಸ್ಗಳು ಮಕ್ಕಳಲ್ಲಿ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಆದ್ದರಿಂದ ಮಕ್ಕಳಿಗೆ ಆನ್ಲೈನ್ ಗೇಮ್ಗಳಾದ, ಎಸ್ಪೆಷಲಿ ಹೇಳುವುದಾದರೆ PUBG, ಅದೇ ರೀತಿಯಲ್ಲಿ ಫ್ರೀ ಫೈರ್ನಂತಹ ಗೇಮ್ಗಳನ್ನು ಮಕ್ಕಳಿಗೆ ಆಡಲಿಕ್ಕೆ ಬಿಡಲೇಬಾರದು. ಇಂತಹ ಆಟಗಳನ್ನು ನೋಡಿ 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 ಅಥವಾ ಆಡಿ ಆಡಿ ಇವರಲ್ಲಿ ಎಮೋಷನ್ಸ್ಗಳೆಲ್ಲವೂ ಸತ್ತು ಹೋಗ್ತದೆ. ಯಾವಾಗಲೂ ಇವರು ಶಾರ್ಟ್ ಟೆಂಪರ್ ಆಗಲಿಕ್ಕೆ ಈ ಒಂದು ಗೇಮ್ಗಳು ಕಾರಣ ಆಗ್ಬೋದು. ಆದ್ದರಿಂದ ನಿಮ್ಮ ಮಕ್ಕಳು ಒಂದು ಒಳ್ಳೆಯ ಬಿಹೇವಿಯರ್ ಪ್ಯಾಟರ್ನ್ ಅನ್ನು ಕ್ರಿಯೇಟ್ ಮಾಡಲು ಇಂತಹ ಗೇಮ್ಗಳಿಂದ ಅವಾಯ್ಡ್ ಮಾಡಿಸಬೇಕು. ಅದಕ್ಕೆ ಬದಲಾಗಿ, ಮೊಬೈಲಿಗೆ ಬದಲಾಗಿ ನಾವು ಫಿಸಿಕಲ್ ಆದಂತಹ ಕೆಲವೊಂದು ಆಕ್ಟಿವಿಟೀಸ್ಗಳನ್ನು ಮಕ್ಕಳಿಗೆ ಕೊಟ್ಟು ಅದರಲ್ಲಿ ಮಕ್ಕಳನ್ನು ಮೋಟಿವೇಟ್ ಮಾಡಿಸಬೇಕು. ಈಗ ಹಲವಾರು ರೀತಿಯ ಫಿಸಿಕಲ್ ಆಕ್ಟಿವಿಟಿ ಬೇಸ್ಡ್ ಆದಂತಹ ಆಟದ ವಸ್ತುಗಳು ಈಗ ಸಿಗ್ತಾ ಇದೆ. ಈವನ್ ಎಜುಕೇಶನಲ್ ಮೆಟೀರಿಯಲ್ಸ್ ಸಹ ನಮಗೆ ಸಿಗ್ತಾ ಇದೆ. ಆಟದೊಂದಿಗೆ ಪಾಠ ಎನ್ನುವ ರೀತಿಯ ಹಲವಾರು ಎಜುಕೇಶನಲ್ ಇನ್ಸ್ಟ್ರೂಮೆಂಟ್ಸ್ಗಳು ಈಗ ಲಭ್ಯವಿದೆ. ಇಂತಹ ಇನ್ಸ್ಟ್ರೂಮೆಂಟ್ಗಳನ್ನು ಮಕ್ಕಳಿಗೆ ಕೊಟ್ಟು ನಾವು ಮಕ್ಕಳು ಅದರಲ್ಲಿ ಆಡುವ ರೀತಿಯಲ್ಲಿ ಪ್ರೇರೇಪಣೆ ನೀಡಬೇಕು ಅಥವಾ ಅವರಿಗೆ ಮೋಟಿವೇಶನ್ಸ್ಗಳನ್ನು ಕೊಡಬೇಕು. ನಾವು ಮಕ್ಕಳ ಮುಂದೆ ಮೊಬೈಲ್ ಅನ್ನು ನೋಡ್ತಾ ಇದ್ರೆ ಖಂಡಿತವಾಗಿ ಮಕ್ಕಳು ಸಹ ಮೊಬೈಲ್ಗೆ ಅಡಿಕ್ಷನ್ ಆಗ್ತಾರೆ. ನಾವು ಮೊಬೈಲ್ ಅನ್ನು ನೋಡುವುದು ಸಹ ಮಕ್ಕಳ ಮುಂದೆ ಕಡಿಮೆ ಮಾಡಬೇಕು. ಮಕ್ಕಳ ಮುಂದೆ ಅತಿಯಾಗಿ ನಾವು ಮೊಬೈಲ್ ಅನ್ನು ಬಳಕೆ ಮಾಡಬಾರದು. ಹೀಗೆ ನಾವು ಬಳಕೆ ಮಾಡಿದ್ರೆ ನಮ್ಮ ಮಕ್ಕಳು ಸಹ ನಮ್ಮ ಬಿಹೇವಿಯರ್ ಅನ್ನು ಅವರೇನ್ ಮಾಡ್ತಾರೆ, ಇಮಿಟೇಟ್ ಮಾಡ್ತಾರೆ. ಸೊ ಆಗ ನಮಗೆ ನಮ್ಮ ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳಬೇಕು, ಒಂದು ಒಳ್ಳೆಯ ಮಗು ಆಗಬೇಕು, ಸೊಸೈಟಿಗೆ ಒಳ್ಳೆಯ ವ್ಯಕ್ತಿಯಾಗಿ ಬರಬೇಕು ಎನ್ನುವ ದೃಷ್ಟಿ ಇದ್ರೆ ಅಥವಾ ಎನ್ನುವ ಆಸೆ ನಿಮಗೆ ಇದ್ರೆ, ಖಂಡಿತವಾಗಿಯೂ ನೀವು ಮಕ್ಕಳಲ್ಲಿ ಇಂತಹ ಆಟಗಳನ್ನು, PUBG, Free Fire, ಅದೇ ರೀತಿಯಲ್ಲಿ ಹಲವಾರು ಆಟಗಳಿವೆ. ನಮಗೆ ಈ ಆಟದ ಹೆಸರೆಲ್ಲ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ನಾವು ಕೇಳಿದ್ರೆ ಅವರು ಆಟದ ಹೆಸರುಗಳನ್ನು ಅವರು ಹೇಳ್ತಾರೆ, ಅದು ಹೇಗೆ ಆಡುವುದು ಸಹ ಅವರು ನಮಗೆ ತಿಳಿಸಿಕೊಡ್ತಾರೆ. ಸೊ ಕೆಲವೊಂದು ಪೇರೆಂಟ್ಸ್ ನಮ್ಮ ಮಕ್ಕಳು 1, 1.5 ವರ್ಷದಲ್ಲಿ ಮೊಬೈಲ್ ಅನ್ನು ತೆಗೆದು ಯೂಟ್ಯೂಬ್ ಆನ್ ಮಾಡಿದ್ರೆ ಬಹಳ ಖುಷಿ ಪಡ್ತಾರೆ, "ವಾ, ನನ್ನ ಮಗು ಮೊಬೈಲ್ ಅನ್ನು ಅಥವಾ ಯೂಟ್ಯೂಬ್ ಅನ್ನು ಓಪನ್ ಮಾಡ್ತಾ ಇದೆ" ಅಂತ. ಆಕ್ಚುಲಿ ಆಗಿ ನಾವು ನಮ್ಮ ಮಕ್ಕಳನ್ನು ಡೇಂಜರಸ್ ಝೋನ್ಗೆ ತಳ್ತಾ ಇದ್ದೇವೆ. ನಾವು ಚಿಕ್ಕ ಮಗು ಯೂಟ್ಯೂಬ್ ಅನ್ನು ಓಪನ್ ಮಾಡುವಾಗ ನಾವು ಡಿಮೋಟಿವೇಟ್ ಮಾಡಬೇಕು, ಅಥವಾ ಆ ಮಗು ನಾವು ಯಾವ ಆಪ್ ಅನ್ನು ಓಪನ್ ಮಾಡ್ತಾ ಇದ್ದೇವೆ ಅದನ್ನು ಆ ಮಗು ಇಮಿಟೇಟ್ ಮಾಡ್ತಾ ಇದೆ ಅಂತ ಅರ್ಥ. ಸೊ ಇಂತಹ ಸಂದರ್ಭದಲ್ಲಿ ಮಗು ಮೊಬೈಲ್ ನೋಡದೇ ಇರಲಿಕ್ಕೆ ಕೆಲವೊಂದು ಡಿಮೋಟಿವೇಟ್ಗಳನ್ನು ನಾವು ಮಾಡಲೇಬೇಕಾಗ್ತದೆ. ಮಗುವನ್ನು ಮೊಬೈಲ್ ಇಂದ ಅವಾಯ್ಡ್ ಮಾಡಲೇಬೇಕಾಗ್ತದೆ. ಇಲ್ಲದಿದ್ದರೆ ನಮ್ಮ ಮಕ್ಕಳಿಗೆ ಹಲವಾರು ರೀತಿಯ ಬಿಹೇವಿಯರಲ್ ಚೇಂಜಸ್ಗಳು ಖಂಡಿತವಾಗಿ ಬರ್ತದೆ. ಈ ಬಿಹೇವಿಯರಲ್ ಚೇಂಜಸ್ಗಳು ಕೊನೆಯದಾಗಿ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ಗಳಿಗೆ, ಸಮ್ಟೈಮ್ ನಾವು ಹೇಳುವುದು ಡ್ರಗ್ ಅಡಿಕ್ಷನ್ಸ್ಗಳಿಗೆ, ಅದೇ ರೀತಿಯಲ್ಲಿ ಯಾವುದೇ ರೀತಿಯ ದರೋಡೆ, ಕೊಲೆಗಳಿಗೆ ಇವರು ಅಂಜುವುದಿಲ್ಲ. ಇದಕ್ಕೆಲ್ಲ ಕಾರಣ ಬೇಸಿಕ್ ಅಥವಾ ಒಂದು ಕಾರಣ ಅಂತ ಹೇಳ್ಬೋದು, ಮೊಬೈಲ್ನಲ್ಲಿರುವಂತಹ ಆಟಗಳಾಗಿವೆ. ಆದ್ದರಿಂದ ನಮ್ಮ ಮಕ್ಕಳನ್ನು ಇಂತಹ ಆಟಗಳಿಂದ ನಾವು ನಮ್ಮ ಮಕ್ಕಳನ್ನು ಸೇಫ್ ಮಾಡಬೇಕು. All the best. Thank you.